ಅಮರವಾಹಿನಿ ಕನ್ನಡ NEWS ಚಾನೆಲ್, ಬಿರಡಿ, ಬೆಳಗಾವಿ. ನನ್ನ ಹೆಸರು ಬಸವೇಶ್ವರಿ ಆರ್ ದೆಗ್ಲೂರೆ, ಬಸವ ಕಲ್ಯಾಣ ತಾಲೂಕಾ, ಜಿಲ್ಲೆ ಬೀದರ್. ನನ್ನ ಸ್ವರಚಿತ ಕವನದ ಶೀರ್ಷಿಕೆ ಅದ್ಭುತ ವ್ಯಕ್ತಿತ್ವ. ಸರ್ವಸಂಗ ಪರಿತ್ಯಾಗ ಮಾಡಿದರು, ರಾಮಕೃಷ್ಣರನ್ನು ಗುರುವಾಗಿ ಸ್ವೀಕರಿಸಿದರು. ಸರ್ವಸಂಗ ಪರಿತ್ಯಾಗ ಮಾಡಿದರು, ರಾಮಕೃಷ್ಣರನ್ನು ಗುರುವಾಗಿ ಸ್ವೀಕರಿಸಿದರು. ಆಧ್ಯಾತ್ಮಿಕ ವಿದ್ಯಾಭ್ಯಾಸ ಮುಂದುವರಿಸಿ ನಿರ್ವಿಕಲ್ಪ ಸಮಾಧಿಯನ್ನು ಅನುಭವಿಸಿದರು. ಆಧ್ಯಾತ್ಮಿಕ ವಿದ್ಯಾಭ್ಯಾಸ ಮುಂದುವರಿಸಿ ನಿರ್ವಿಕಲ್ಪ ಸಮಾಧಿಯನ್ನು ಅನುಭವಿಸಿದರು. ನರೇಂದ್ರರು ಭಾರತ ಪರ್ಯಟನೆಗೆ ಹೋಗಿ ತಮ್ಮದೇ ಶೈಲಿಯಲ್ಲಿ ದೊಡ್ಡ ಚಿಂತಕರಾಗಿ. ನರೇಂದ್ರರು ಭಾರತ ಪರ್ಯಟನೆಗೆ ಹೋಗಿ ತಮ್ಮದೇ ಶೈಲಿಯಲ್ಲಿ ದೊಡ್ಡ ಚಿಂತಕರಾಗಿ ಭಾರತದ ತತ್ವಜ್ಞಾನ, ಯೋಗ, ವೇದಾಂತ ಪಾಶ್ಚಿಮಾತ್ಯ ದೇಶದಲ್ಲಿ ಪ್ರಚಾರಿಸಿದರು. ಭಾರತದ ತತ್ವಜ್ಞಾನ, ಯೋಗ, ವೇದಾಂತ ಪಾಶ್ಚಿಮಾತ್ಯ ದೇಶದಲ್ಲಿ ಪ್ರಚಾರಿಸಿದರು. ಯುವಕರ ಉದ್ದೇಶಿಸಿ ಅಮೃತವಾಣಿಗಳು, ಭಾರತೀಯರು ಒಗ್ಗಟ್ಟಿನಿಂದ ಬಾಳೆಂದು. ಯುವಕರ ಉದ್ದೇಶಿಸಿ ಅಮೃತವಾಣಿಗಳು, ಭಾರತೀಯರು ಒಗ್ಗಟ್ಟಿನಿಂದ ಬಾಳೆಂದು, ಎಲ್ಲ ಧರ್ಮವೂ ಒಂದೇ ಎಂದು ಅದ್ಭುತ ಚಿಂತಕರಾಗಿ ಹೇಳಿದರು. ಎಲ್ಲ ಧರ್ಮವೂ ಒಂದೇ ಎಂದು ಅದ್ಭುತ ಚಿಂತಕರಾಗಿ ಹೇಳಿದರು. ಇವರ ಜನ್ಮದಿನ ರಾಷ್ಟ್ರೀಯ ಯುವ ದಿನ. ಗುರು ಮೀರಿ ಅಗಾಧ ಜ್ಞಾನ ಪಡೆದು. ಇವರ ಜನ್ಮದಿನ ರಾಷ್ಟ್ರೀಯ ಯುವ ದಿನ. ಗುರು ಮೀರಿ ಅಗಾಧ ಜ್ಞಾನ ಪಡೆದು ಸ್ವಾಮಿ ವಿವೇಕಾನಂದರ ವಾಣಿಗೆ ಬದಲಾಗದವರು ಭೂಮಿ ಮೇಲೆ ಇಲ್ಲ. ಸ್ವಾಮಿ ವಿವೇಕಾನಂದರ ವಾಣಿಗೆ ಬದಲಾಗದವರು ಭೂಮಿ ಮೇಲೆ ಇಲ್ಲ. ಕುವೆಂಪುರವರು ಇವರ ಬಗ್ಗೆ ಕೃತಿ ರಚಿಸಿ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿ. ಕುವೆಂಪುರವರು ಇವರ ಬಗ್ಗೆ ಕೃತಿ ರಚಿಸಿ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿ. ಇವರ ಏನೇ ಸಾಧನೆಗೆ ಪರಮಮಿತ್ರರಾದ ಮಾತೃಭೂಮಿ ಎಂದು ಹೇಳಿದರು ಸ್ವಾಮಿ ವಿವೇಕಾನಂದರು. ಇವರ ಏನೇ ಸಾಧನೆಗೆ ಪರಮಮಿತ್ರರಾದ ಮಾತೃಭೂಮಿ ಎಂದು ಹೇಳಿದರು ಸ್ವಾಮಿ ವಿವೇಕಾನಂದರು. ಶರಣ ಶರಣಾರ್ಥಿಗಳು.